ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮಾತೆಲ್ಲ ಮುಗಿದ ಮೇಲೆ ಧ್ವನಿಯೊಂದು ಕಾಡಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 24 ಇಂದಿನ ಸಂಚಿಕೆಯಲ್ಲಿ ತ್ರಿಶೂಲ್ ತನಗೆ ನೀನು ಭವಿಷ್ಯ ಗಂಡ ಹೆಂಡತಿ ಅನ್ನೋ ವಿಷಯ ಗೊತ್ತಿರಲಿಲ್ಲ, ಸಾರಿ ಎಂದು ಹಾಸ್ಪಿಟಲ್ ಒಳಗೋಗ್ತಾನೆ. ಮುಂದೆ ಭುವನ್, ನಿಲ್ಲು ತ್ರಿಶೂಲ್, ಭವಿಷ್ಯ ಎಲ್ಲೋದ್ಲು ಅಂತ ಹೇಳು ಎಂದ ಕೋಪದಲ್ಲಿ. ತ್ರಿಶೂಲ್, ಅದು ಯಾವುದೋ ಶಿವಪುರ ಅನ್ನೋ ಊರಿಗೆ ಹೋಗ್ತೀನಿ ಅಂತ ಜಯ ಹತ್ರ ಹೇಳೋದನ್ನ ನಾನು ಕೇಳ್ಕೊಂಡೆ ಎಂದ. ಭುವನ್ ಅಲ್ಲಿ ಯಾಕೆ ಹೋಗಿದ್ದು ಎಂದು ಯೋಚಿಸುತ್ತಾ ನಿಂತ. ತ್ರಿಶೂಲ್ ಅಲ್ಲಿ ನಿಲ್ಲದೆ ಸೀದಾ ಮಗು ಇದ್ದ ರೂಮ್ಗೆ ಹೋಗ್ತಾನೆ. ಜಯ ತ್ರಿಶೂಲ್ನ ನೋಡಿ, ಸರ್ ಏನಾಯ್ತು ಎಂದಳು. ತ್ರಿಶೂಲ್, ಜಯ ಭವಿಷ್ಯಕ್ಕೆ ಮದುವೆ ಆಗಿದೆ ಅನ್ನೋ ವಿಷಯ ನಿನಗೆ ಗೊತ್ತಾ ಎಂದ ಅವಳನ್ನೇ ನೋಡುತ್ತಾ. ತ್ರಿಶೂಲ್ ಹೇಳಿದ ಕೇಳಿ ಜಯ ಶಾಕ್ನಲ್ಲಿ, ಭವಿಷ್ಯಗೆ ಮದುವೆ ಆಗಿದೆಯಾ? ಈ ವಿಷಯ ನನಗೆ ಗೊತ್ತಿಲ್ಲ ಸರ್ ಎಂದಳು. ತ್ರಿಶೂಲ್, ಸರಿ ಬಿಡು, ಅವಳ ಪರ್ಸನಲ್ ವಿಷಯ ಎಂದು ಸುಮ್ಮನಾದ. ಜಯ ನಿಧಾನಕ್ಕೆ, ಸರ್ ಭವಿಷ್ಯ ಗಂಡ ಯಾರು ಎಂದಳು. ತ್ರಿಶೂಲ್, ಭುವನ್ ಈಗ ಬಂದಿದ್ನಲ್ಲ ಅವನೇ ಭವಿಷ್ಯ ಗಂಡ ಎಂದ. ಜಯಗೆ ಇನ್ನಷ್ಟು ಶಾಕ್ ಆಗಿತ್ತು. ಏನು, ಅವನು ಭವಿಷ್ಯ ಗಂಡನಾ ಎಂದಳು. ಆದರೂ ಜಯಗೆ ನಂಬೋಕ್ಕಾಗಿಲ್ಲ. ಹಾಗೇನಾದರೂ ಇದ್ದಿದ್ರೆ ಕೊರಳಲ್ಲಿ ಮಾಂಗಲ್ಯ ಇರಬೇಕಿತ್ತು ಎಂದು ಹೇಳಿದ್ದು ತ್ರಿಶೂಲ್ ಕಿವಿಗೂ ಬಿತ್ತು. ತಕ್ಷಣ ತ್ರಿಶೂಲ್ ಕೂಡ, ಹೌದು ನನಗೂ ಇದೆಲ್ಲ ಕನ್ಫ್ಯೂಸ್ ಆಗ್ತಿದೆ ಎಂದ. ಅಷ್ಟೊತ್ತಿಗೆ ಮಗು ಎಚ್ಚರಾಗಿ ತಿರುಗುತ್ತಿದ್ದದನ್ನು ನೋಡಿ ತಾನು ಮಗು ಕಡೆ ಗಮನ ಕೊಟ್ಟ. ಆದರೆ ಜಯ ತಲೆಯಿಂದ ಮಾತ್ರ ಇದು ಮರೆಯಾಗ್ತಿರ್ಲಿಲ್ಲ. ಏನಾದರೂ ಮಾಡಿ ಭವಿಷ್ಯ ಹತ್ರ ಈ ವಿಷಯನ ತಿಳ್ಕೋಬೇಕು ಎಂದುಕೊಂಡಳು. ಆ ಕಡೆ ಭುವನ್ ತನ್ನ ಮನೆಗೋಗಿ ನಡೆದ ವಿಷಯನ ತಿಳಿಸ್ದ ಯಶೋಧ ಅವ್ರ ಬಳಿ. ಯಶೋಧ ಅವರು, ಇನ್ನೂ ತಡ ಮಾಡದೆ ನೀವಿಬ್ಬರೂ ಮತ್ತೆ ಮದುವೆ ಆಗಿ ಎಂದಳು. ಅದಕ್ಕೆ ಭುವನ್ ಕೂಡ, ಹೌದು ನಾನು ನಾಳೆನೇ ಶಿವಪುರಕ್ಕೆ ಹೋಗ್ತೀನಿ, ಅಲ್ಲಿ ಭವಿಷ್ಯಗೆ ಎಲ್ಲ ವಿಷಯ ಹೇಳಿ ನನ್ನ ಮದುವೆ ಆಗು ಅಂತ ಕೇಳ್ತೀನಿ ಎಂದ. ಯಶೋಧ ಅವರು ತನ್ನ ರೂಮ್ಗೆ ಹೋಗಿ, ನೋಡು ಭುವನ್, ಇದನ್ನು ಅವಳಿಗೆ ಕೊಡು ಎಂದು ಒಂದು ನೆಕ್ಲೆಸ್ ಸೆಟ್ನ ಕೊಡ್ತಾರೆ. ಭುವನ್, ಅಮ್ಮ ಏನಿದು ಎಂದ. ಯಶೋಧ ಅವರು, ಮೊದಲ ಬಾರಿಗೆ ಅವಳಲ್ಲಿ ನಿನ್ನ ಮನಸ್ಸಲ್ಲಿ ಇರೋದನ್ನು ಹೇಳ್ತಿದ್ಯಾ, ಅದಕ್ಕೆ ಖಾಲಿ ಕೈಯಲ್ಲಿ ಹೇಳಬೇಡ, ಇದನ್ನು ಕೊಟ್ಟು ಹೇಳು. ಇದು ನಿಮ್ಮಪ್ಪ ಅವಳಿಗಾಗೆ ತಂದಿದ್ರು, ನಾನೇ ಅದನ್ನು ಕಿತ್ಕೊಂಡು ಮಾಯಾ ಸೀಮಂತಕ್ಕೆ ಕೊಡಬೇಕು ಅಂದ್ಕೊಂಡಿದ್ದೆ.
ಆದರೆ ಅದಕ್ಕೂ ಮುಂಚೆ ಎಂದು ನಿಟ್ಟುಸಿರು ಬಿಟ್ಟು, ಹೋಗ್ಲಿ ಬಿಡು, ಇದು ಅವಳಿಗೆ ಅಂತ ತೆಗೆದಿದ್ದು ನಿಮ್ಮಪ್ಪ, ಅವರ ಆಸೆಯಂತೆ ಅವಳಿಗೆ ಕೊಟ್ಟು ಮದುವೆ ಬಗ್ಗೆ ಹೇಳು ಎಂದರು. ಭುವನ್ ಸರಿ ಎಂದು ತ್ರಿಶೂಲ್ ಹೇಳಿದ ಊರಿಗೆ ಬೆಳಿಗ್ಗೆ ಹೋಗಲು ರೆಡಿಯಾದ. ಬೆಳಿಗ್ಗೆ ಭುವನ್ ತುಂಬ ಚೆನ್ನಾಗಿ ಭವಿಷ್ಯ ಮುಂದೆ ಕಾಣಬೇಕು ಎಂದು ಸುಮಾರು ಡ್ರೆಸ್ನ ಬದಲಿಸಿ ಬದಲಿಸಿ ನೋಡಿ ಕೊನೆಗೆ ಅವಳಿಗೆ ಇಷ್ಟ ಎಂದು ನೀಲಿ ಶರ್ಟ್ನ ಹಾಕಿ ಅದರ ಮೇಲೆ ಕ್ರೀಮ್ ಕಲರ್ ಕೋಟ್ ಹಾಕಿ ನೀಟ್ ಶೇವ್ ಮಾಡಿ ಮುದ ನೀಡುವ ಪರ್ಫ್ಯೂಮ್ ಹಾಕಿ ಅವಳಿಗಾಗಿ ಅವತ್ತು ಒಂದು ಕಾಸ್ಟ್ಲಿ ಸೀರೆ ತೆಗೆದುಕೊಂಡಿದ್ದನ್ನು ಇವತ್ತು ತಗೊಂಡು ಜೊತೆಗೆ ಯಶೋಧ ಅವರು ಕೊಟ್ಟ ಅವರಪ್ಪ ಅವಳಿಗಾಗಿ ಹಾರಿಸಿದಂಥ ನೆಕ್ಲೆಸ್ನ ತಗೊಂಡು ಅಲ್ಲಿಂದ ಹೊರಡ್ತಾನೆ. ಬೆಳಿಗ್ಗೆ 7ಕ್ಕೆ ತ್ರಿಶೂಲ್ ಮಗು ಆಪರೇಷನ್ ಶುರು ಮಾಡ್ತಾರೆ. ತ್ರಿಶೂಲ್ ದೇವರ ಮುಂದೆ ಕೈ ಮುಗಿದ್ರು ಎಂದು ಇಂಥದ್ದೇ ಬೇಕು ಎಂದು ಕೇಳಿದವನಲ್ಲ, ಮೊದಲ ಬಾರಿಗೆ ಮಗುನ ಉಳಿಸ್ಕೊಡು ಎಂದು ಬೇಡ್ಕೊಂಡಿದ್ದ. ಮಗುನ ಹೋಟಿಗೆ ಕರೆದುಕೊಂಡೋದಾಗಿಂದನೂ ಒಂದೇ ಸಮನೆ ಚಡಪಡಿಸುತ್ತಿದ್ದ ತ್ರಿಶೂಲ್. ಇತ್ತ ಶಿವಪುರದಲ್ಲಿ ಭವಿಷ್ಯ ಆಗಲೇ ಶಿವಲಿಂಗಕ್ಕೆ 101 ಬಿಂದಿಗೆ ನೀರು ಹಾಕಿ ಮಡಿ ಬಟ್ಟೆಯಲ್ಲಿ ಧರಿಸಿ ಶಿವನಿಗೆ ಇಷ್ಟದ ಬಿಲ್ವ ಪತ್ರೆ ಬಿಡಿಸಿ ತಂದಿಟ್ಟು ಮೊದಲೇ ಪುರೋಹಿತರಿಗೆ ಹೇಳಿ ಮೃತ್ಯುಂಜಯ ಹೋಮಕ್ಕೆ ರೆಡಿ ಮಾಡಿಸಿದ್ಲು. ಪ್ರತಿ ವರ್ಷ ತನ್ನ ಕೈಲಾದ ರೀತಿಯಲ್ಲಿ ಮೃತ್ಯುಂಜಯ ಹೋಮ ಮಾಡಿಸ್ತಿದ್ಲು. ಅದು ಅವಳಿಗಾಗಿ ಅಲ್ಲ, ಲೋಕ ಕಲ್ಯಾಣಕ್ಕೆ. ಬಟ್ ಈ ಬಾರಿ ತ್ರಿಶೂಲ್ ಮಗುಗಾಗಿ ಮಾಡಿಸುತ್ತಿದ್ದಾಳೆ. ಅಲ್ಲಿ ಅವಳೇ ಪೂಜೆಗೆ ಕೂತು ಶುರು ಮಾಡ್ತಾಳೆ. ಅಲ್ಲಿಗೆ ಭುವನ್ ಬಂದಾಗ ಭವಿಷ್ಯ ಇನ್ನೂ ಪೂಜೆಯಲ್ಲೇ ಇದ್ಲು. ಎಲ್ಲ ಮುಗಿಯುವಷ್ಟರಲ್ಲಿ ಸುಮಾರು 2 ಗಂಟೆ ಹಿಡಿತು. ಬಹುಶಃ ಪೂಜೆ ಮುಗಿಸಿ ದೇವಸ್ಥಾನದಿಂದ ಹೊರಗೆ ಬಂದ ಹುಡುಗಿ ಕಣ್ಣಿಗೆ ಹೀರೋ ಹಾಗೆ ಕೈ ಕಟ್ಟಿ ಅಲ್ಲೇ ಇದ್ದ ಮರಕ್ಕೆ ಹೊರಗೆ ನಿಂತಿದ್ದ ಭುವನ್ ಕಂಡ. ಬಹುಶಃ ಅಲ್ಲಿ ಹೋಗಿ ನೀವೇ ನಿಲ್ಲಿ ಎಂದಳು. ಭುವನ್ ನಗುತ್ತಾ, ನೀನೇ ನಿಲ್ಲಿ, ಹೇಳಿದ್ರೆ ಇಲ್ಲಿಗೆ ನಾನೇ ಕರ್ಕೊಂಡು ಬರ್ತಿದ್ದೆ ಅಲ್ವಾ ಎಂದ. ಬಹುಶಃ ಒಮ್ಮೆ ನಕ್ಕು, ಒಂದು ನಿಮಿಷ ಎಂದು ಒಳಗೋಗಿ ಕುಂಕುಮದ ಜೊತೆಗೆ ಪ್ರಸಾದ ಕೂಡ ತಗೊಂಡು ಬಂದು ಅವನ ಮುಂದೆ ಹಿಡಿದ್ಲು. ಅವನು ಬೇಕೆಂದೇ ಅದು ನಾನು ಕೈ ತೊಳೆದಿಲ್ಲ ಅಂದ. ಬಹುಶಃ ಹೋಗಿ ತೊಳ್ಕೊಂಡು ಬನ್ನಿ ಎಂದು ಅಲ್ಲೇ ಇದ್ದ ಮರದ ಕೆಳಗೆ ಕೂತ್ಲು. ಭುವನ್ ನೀನೇ ತಿನ್ಸಿದ್ರೆ ಚೆನ್ನಾಗಿರ್ತಿತ್ತು ಎಂದವನ ಮಾತು ಅವನ ಮನಸ್ಸಿಂದ ಹೊರಗೆ ಬರಲೇ ಇಲ್ಲ, ಅಲ್ಲೇ ಉಳಿದುಕೊಂಡಿತ್ತು. ಕೈ ತೊಳೆದು ಭವಿಷ್ಯ ಇದ್ದ ಕಡೆಗೆ ಬಂದು ಪ್ರಸಾದಕ್ಕಾಗಿ ಕೈ ಚಾಚಿದ. ಭವಿಷ್ಯ ಅವನಿಗೆ ಪ್ರಸಾದ ಕೊಟ್ಟು ತಾನು ತಿಂದು, ನಾನೇ ಬರ್ತಿದ್ದೆ, ಯಾಕೆ ಬರಕ್ಕೆ ಹೋದ್ರಿ ಎಂದಳು. ಭುವನ್ ನಗುತ್ತಾ, ನಾನು ನಿನ್ನತ್ರ ಏನೋ ಮಾತಾಡಬೇಕು ಎಂದ. ಅಷ್ಟೊತ್ತಿಗೆ ಪುರೋಹಿತರು ಬಂದು, ಭವಿಷ್ಯ ನೀನಿನ್ನೂ ಒಂದು ವಾರ ಇರ್ತೀಯಾ ಎಂದರು. ಭವಿಷ್ಯ ಹ್ಞೂ ಎಂದಳು. ಪುರೋಹಿತವರು, ನೀನು ಹೇಳಿದ ಮಗುನ ಇಲ್ಲಿಗೆ ಒಮ್ಮೆ ಕರೆದುಕೊಂಡು ಬಾ, ನಾನು ಯಾವುದಾದ್ರೂ ಗ್ರಹ ದೋಷ ಇದೆಯಾ ಅಂತ ನೋಡಬೇಕು ಎಂದರು. ಭುವನ್ಗೆ ಈಗ ಬೇಸರದ ಜೊತೆಗೆ ಕೋಪವೂ ಬಂದಿತು. ಆ ತ್ರಿಶೂಲ್ ಮಗುಗಾಗಿ ಇಲ್ಲಿಗೆ ಭವಿಷ್ಯ ಬಂದಿದ್ದಾಳೆ ಎಂದು.
ಭವಿಷ್ಯ ಪುರೋಹಿತ ಅವರಿಗೆ, ನೋಡಿ ಪ್ರತಿದಿನದ ಪ್ರಸಾದ ನನ್ನ ಖರ್ಚಲ್ಲೇ ಆಗಲಿ ಎಂದಳು. ಪುರೋಹಿತರು ಒಳ್ಳೇದಾಗಲಿ ಎಂದು ಇವರು ಎಂದು ಭುವನ್ ಕಡೆ ಕೈ ತೋರಿಸಿ ಕೇಳಿದ್ರು. ಭುವನ್ ಬಾಯಿ ತೆರೆಯುವ ಮುನ್ನ ಭವಿಷ್ಯ, ಇವರು ನಮ್ಮ ಮಾವನ ಮಗ ಎಂದಳೆ ವಿನಃ ನನ್ನ ಗಂಡ ಎನ್ನಲಿಲ್ಲ. ಭುವನ್ಗೆ ಇನ್ನೂ ನಿರಾಸೆಯಾಗಿತ್ತು. ಅದನ್ನು ತಡೆದು ಒಮ್ಮೆ ಇವಳು ನನ್ನ ಒಪ್ಕೊಂಡ್ರೆ ಮತ್ತೆ ಎಲ್ಲ ಸರಿಯಾಗುತ್ತೆ ಎಂದು ಒಮ್ಮೆ ನಿಟ್ಟುಸಿರು ಬಿಟ್ಟು ಕಿರುನಕ್ಕು ಸುಮ್ಮನಾದ. ಪುರೋಹಿತರು ಹೋದ್ಮೇಲೆ ಭುವನ್ ಭವಿಷ್ಯ ಕಡೆ ನೋಡಿ, ನೀನು ಇಲ್ಲೇ ಒಂದು ವಾರ ಇರ್ತೀಯಾ ಎಂದ. ಭವಿಷ್ಯ ಹ್ಞೂ ಎಂದು ಗತ್ತಾಡ್ಸಿ, ಇಲ್ಲೇ ಒಂದು ದೇವಸ್ಥಾನದ ಆಶ್ರಮ ಇದೆ, ಅಲ್ಲೇ ಉಳ್ಕೊಳ್ತೀನಿ ಎಂದಳು. ಭುವನ್ ಕಡೆ ತಿರುಗಿ, ಬೇಗ ಹೊರಡಿ, ಸಂಜೆ ಲೇಟ್ ಆಗುತ್ತೆ ಎಂದಳು. ಭುವನ್ಗೆ ಈಗ ಭವಿಷ್ಯ ಬಳಿ ಮಾತಾಡಿ ಮದುವೆಗೆ ಒಪ್ಪಿಸುವುದು ಅವನ ಉದ್ದೇಶವಾಗಿತ್ತು. ಭುವನ್, ನೀನು ಎಲ್ಲಿರ್ತೀಯೋ ಅಲ್ಲೇ ನಾನು ಇರ್ತೀನಿ ಎಂದ. ಭವಿಷ್ಯ, ಬೇಡ, ನೀವು ಆಫೀಸ್ ನೋಡ್ಕೊಳ್ಳೋದು ಬಿಟ್ಟು ಇಲ್ಲಿ ಒಂದು ವಾರ ಇದ್ದರೆ ಕಷ್ಟ ಆಗುತ್ತೆ ಎಂದಳು. ಭುವನ್, ಸರಿ, ನೀನು ಹೇಳ್ದಂತೆ ಹೋಗ್ತೀನಿ, ಬಟ್ ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು, ಆಮೇಲೆ ಹೋಗ್ತೀನಿ ಎಂದ. ಭವಿಷ್ಯ, ಸರಿ ಅದೇನು ಮಾತಾಡಿ ಎಂದಳು. ಭುವನ್, ಅದು ಒಂದು ನಿಮಿಷ ಎಂದು ತನ್ನ ಕಾರ್ನಲ್ಲಿ ತಂದಿದ್ದಂಥ ಸೀರೆ ನೆಕ್ಲೆಸ್ ಇರುವ ಬ್ಯಾಗ್ ತಂದು ಇದನ್ನು ಹಾಕೊಂಡು ಬಾ ಎಂದ. ಭವಿಷ್ಯ, ಏನಿದು ಎಂದಳು ಕನ್ಫ್ಯೂಸ್ನಲ್ಲಿ. ಭುವನ್, ಪ್ಲೀಸ್ ನನಗೋಸ್ಕರ ಎಂದ ರಿಕ್ವೆಸ್ಟ್ ಮಾಡೋ ಥರ. ಭವಿಷ್ಯ ಸರಿ ಎಂದು ಅಲ್ಲೇ ಆಶ್ರಮಕ್ಕೆ ಹೋಗ್ತಾಳೆ. ಭುವನ್ ಅವಳು ಬರುವವರೆಗೂ ಹೇಗೆ ಅವಳಿಗೆ ಮದುವೆಗೆ ಒಪ್ಪಿಸಲಿ, ಹೇಗೆ ಕೇಳಲಿ ಎಂದು ಪ್ರಾಕ್ಟೀಸ್ ಮಾಡುತ್ತಿದ್ದ. ಅರ್ಧ ಗಂಟೆ ಬಿಟ್ಟು ಆಶ್ರಮದಿಂದ ಹೊರಬಂದ ಭವಿಷ್ಯನ ನೋಡಿ ಭುವನ್ ಮಾತು ಕಳೆದುಕೊಂಡವನಂತೆ ಹಾಗೆ ನಿಂತು ಬಿಟ್ಟ. ಭವಿಷ್ಯ ಭುವನ್ ಬಳಿ ಬಂದು, thanks, ನನಗೆ ತುಂಬ ಇಷ್ಟವಾದ ಕಲರ್ ಇದು ಎಂದಳು. ಬಟ್ ಅವಳ ಕೊರಳಲ್ಲಿ ಅವನು ಕೊಟ್ಟ ನೆಕ್ಲೆಸ್ ಇರಲಿಲ್ಲ. ಭುವನ್ ಒಂದು ನಿಮಿಷ ಎಂದು ಬೇಗ ಕಾರ್ ಬಳಿ ಹೋಗಿ ಸೀಟ್ನಲ್ಲಿ ಇಟ್ಟಿದ್ದಂಥ ರೋಸ್ ಬೊಕ್ಕೆ ತಂದು ಅವಳ ಕೈಗೆ ಕೊಟ್ಟು, ಫಾರ್ you ಎಂದು ಗೊಣಗುತ್ತಿದ್ದ ತುಟಿ ಒದ್ದೆ ಮಾಡುತ್ತಾ, ಅದು ನೀನು ತುಂಬ ಮುದ್ದಾಗಿ ಕಾಣ್ತಿದ್ಯಾ ಎಂದ. ಭವಿಷ್ಯ thanks ಎಂದಳು. ಭುವನ್, ಅದು ನೆಕ್ಲೆಸ್ ಇಷ್ಟ ಆಗಲಿಲ್ವಾ ಎಂದ. ಭವಿಷ್ಯ, ಅದು ಡೈಮಂಡ್ ಸೆಟ್ಟು, ನನಗೆ ಅದೆಲ್ಲ ಇಷ್ಟ ಆಗಲ್ಲ ಎಂದು ವಾಪಸ್ ಅವನ ಮುಂದೆ ಹಿಡಿದ ಹುಡುಗಿ ಕೈ ಹಿಡಿದ ಭುವನ್, ಭವಿಷ್ಯ, ಇದು ನಿನಗೆ ಸೇರಬೇಕಾಗಿರೋದು, ನಿನ್ನ ವಸ್ತು, ನಿನಗೇನೆ ಕೊಟ್ಟಿದ್ದೀನಿ ಅಷ್ಟೆ, ಪ್ಲೀಸ್ ಇದನ್ನು ಇಟ್ಕೋ ಎಂದು ಒಮ್ಮೆ ಉಗುಳು ನುಂಗಿ ಕೆಮ್ಮಿ ತನ್ನ ಗಂಟಲನ್ನು ಸರಿ ಮಾಡಿಕೊಂಡು, ಅದು ಅದು ನಾನು ನಿನಗೆ ತುಂಬ ತುಂಬ ನೋವು ಮಾಡಿದ್ದೀನಿ, ಅದನ್ನೆಲ್ಲ ಮರೆತು ನೀನು ನಮ್ಮ ಜೊತೆ ಇರ್ತೀಯಾ ಮೊದಲಿನ ಥರ ಎಂದ. ಭುವನ್ ಮಾತಿಗೆ ಭವಿಷ್ಯ ಕೂಡ ಈಗ ಇದ್ದೀನಲ್ಲ ಎಂದಳು. ಭುವನ್, ಅದು ಹಾಗಲ್ಲ ಎಂದು ಭವಿಷ್ಯ ಮುಂದೆ ನಿಂತು, ನನ್ನ ಹೆಂಡತಿಯಾಗಿ, I mean ನನ್ನ ಮದುವೆ ಆಗ್ತೀಯಾ ಎಂದ. ಭವಿಷ್ಯ ಏನೂ ಮಾತಾಡಿಲ್ಲ, ಸುಮ್ಮನೆ ನಿಂತಿದ್ಲು. ಅವಳ ಮುಖದಲ್ಲಿ ಯಾವ ರೀತಿ ಎಕ್ಸ್ಪ್ರೆಷನ್ ಇದೆ ಅನ್ನೋದನ್ನು ಅವನಿಗೆ ಕಂಡುಹಿಡಿಯೋಕ್ಕಾಗಲಿಲ್ಲ. ಭುವನ್ ಮತ್ತೊಮ್ಮೆ, ಭವಿಷ್ಯ ನನ್ನ ಮದುವೆ ಆಗ್ತೀಯಾ? ನಮ್ಮಪ್ಪನ ಆಸೆಯಂತೆ ನೀನು ನಮ್ಮನೆ ಸೊಸೆಯಾಗಿ ಬರ್ತೀಯಾ ಮತ್ತೆ ಎಂದ. ಭುವನ್ ಮಾತಿಗೆ ಭವಿಷ್ಯ ಪ್ರತಿಯಾಗಿ ಏನೂ ಮಾತಾಡಿಲ್ಲ. ಅವನು ಕೊಟ್ಟ ನೆಕ್ಲೆಸ್ ಅವನ ಮುಂದೆ ಹಿಡಿದು, ಇದು ನನಗೆ ಅಂತ ತಂದಿದ್ದಂಥ ವಸ್ತುನ ಯಾರಾದರೂ ಬೇರೆಯವರು ತಗೊಂಡ್ರೆ ನಾನು ಯಾವತ್ತೂ ಅದನ್ನು ಮತ್ತೆ ಆಸೆ ಪಡಲ್ಲ. ಯಾಕಂದರೆ ಅದು ಯಾವತ್ತೂ ನನಗೆ ಇಷ್ಟ ಆಗಲ್ಲ, ಅದು ಒಂದು ರೀತಿ ನನ್ನದಲ್ಲ ಎಂದಳು. ಭವಿಷ್ಯ ಭುವನ್ನ ಮತ್ತೆ ಒಪ್ಕೊಳ್ತಾಳ? ಅಲ್ಲಿ ತ್ರಿಶೂಲ್ ಮಗು ಆಪರೇಷನ್ ಸಕ್ಸಸ್ ಆಗಿದೆಯಾ? ಮುಂದಿನ ಎಪಿಸೋಡ್ಗಳಲ್ಲಿ ನೋಡೋಣ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.